ಪ್ರಭಾಸ್ ನಟನೆಯ 'ಸ್ಪಿರಿಟ್' ಚಿತ್ರದಲ್ಲಿ ವಿಲನ್ ಆಗಲಿದ್ದಾರೆ ಬಾಲಿವುಡ್ನ ಈ ಸ್ಟಾರ್ ಜೋಡಿ. ಎಲ್ಲರಿಗೂ Toppi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪ್ರಭಾಸ್ ನಟನೆಯ ಸಿನಿಮಾಗಳಲ್ಲಿ ಇತ್ತೀಚೆಗೆ ಬಾಲಿವುಡ್ನಿಂದ ಕಲಾವಿದರು ಕರೆಸಲಾಗುತ್ತಿದೆ. ಈ ಮೊದಲು ರಿಲೀಸ್ ಆದ ಸಾಹೋ ಚಿತ್ರಕ್ಕಾಗಿ ಶ್ರದ್ಧಾ ಕಪೂರ್ ಅವರ ಆಗಮನ ಆಗಿತ್ತು. ಆ ಬಳಿಕ ಆದಿಪುರುಷ ಚಿತ್ರಕ್ಕೆ ಸೈಫ್ ಅಲಿ ಖಾನ್, ಕಲ್ಕಿ 2898 AD ಚಿತ್ರಕ್ಕೆ ಅಮಿತಾಬ್ ಬಚ್ಚನ್ ಅವರ ಆಗಮನ ಆಗಿತ್ತು. ಈಗ ಅವರು ಸ್ಪಿರಿಟ್ ಸಿನಿಮಾಕ್ಕೆ ಕೆಲಸದಲ್ಲಿ ತೊಡಗಿದ್ದಾರೆ. ಈ ಚಿತ್ರಕ್ಕಾಗಿ ಬಾಲಿವುಡ್ನಿಂದ ಸ್ಟಾರ್ ಜೋಡಿಯ ಆಗಮನ ಆಗುತ್ತಿದೆ. ಅವರು ವಿಲನ್ ಪಾತ್ರ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಸಂದೀಪ್ ರೆಡ್ಡಿ ವಂಗ ಅವರು ಬಾಲಿವುಡ್ನಲ್ಲಿ ಅನಿಮಲ್ ಸಿನಿಮಾ ಮಾಡಿ ಬೇಷ್ ಅನ್ನಿಸಿಕೊಂಡಿದ್ದಾರೆ. ಬಾಲಿವುಡ್ ಕಲಾವಿದರಿಗೆ ಈ ನಿರ್ದೇಶಕ ಆಹ್ವಾನ ಕೊಟ್ಟರೆ ಅವರು ಬೇಡ ಎಂದು ಹೇಳುವುದಿಲ್ಲ. ಈಗ ಸ್ಪಿರಿಟ್ ಸಿನಿಮಾದಲ್ಲಿ ವಿಲನ್ ಪಾತ್ರ ಮಾಡಲು ಸೈಫ್ ಅಲಿ ಖಾನ್ ಅವರು ಹಾಗೂ ಕರೀನಾಗೆ ಆಫರ್ ನೀಡಲಾಗಿದೆ. ಈ ಸ್ಟಾರ್ ದಂಪತಿಯನ್ನು ತೆರೆ ಮೇಲೆ ನೋಡಲು ಫ್ಯಾನ್ಸ್ ಕಾದಿದ್ದಾರೆ ಅಂತಲೇ ಹೇಳ್ಬೋದು. ಸ್ಪಿರಿಟ್ ಸಿನಿಮಾದ ಕತೆ ಪ್ರಭಾಸ್ ಮೇಲೆಯೇ ಸಾಗಲಿದೆ. ಇದರ ಜೊತೆಗೆ ಸೈಫ್ ಹಾಗೂ ಕರೀನಾ ಅವರು ವಿಲನ್ ಪಾತ್ರ ಮಾಡಲಿದ್ದು, ಇವರ ಪಾತ್ರಕ್ಕೂ ಪ್ರಾಮುಖ್ಯತೆ ಇರಲಿದೆ. ಬಾಲಿವುಡ್ ಸ್ಟಾರ್ ದಂಪತಿಗಳು ಒಟ್ಟಾಗಿ ನಟಿಸಿದ್ದು ಇದೆ. ಆದರೆ ಇವರು ವಿಲನ್ ಪಾತ್ರ ಮಾಡಿದ್ದು ಕಡಿಮೆ. ಅಂಥದ್ದೊಂದು ಅವಕಾಶ ಸಿಗುತ್ತಿದೆ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.